ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಹಣ ಯಾರಿಗೆಲ್ಲ ಬಂದಿಲ್ವೋ ಅಂಥವ್ರು ಈ ವಿಡಿಯೋನ ಪೂರ್ತಿಯಾಗಿ ನೋಡಲೇಬೇಕು. ಅದೇ ರೀತಿ ಏನಕ್ಕೋಸ್ಕರ ಬಂದಿರೋದಿಲ್ಲ, ಅದೇ ರೀತಿ ಎಷ್ಟು ತಿಂಗಳದು ಬಂದಿಲ್ಲ ನಿಮಗೆ, ಅದು ಯಾವ ಟೈಮ್ನಲ್ಲಿ ಹಾಕ್ತಾರೆ ನಿಮಗೆ, ಯಾವ ತಿಂಗಳಲ್ಲಿ ನಿಮಗೆ ಆ ಹಣ ಬರುತ್ತೆ, ಅದೇ ರೀತಿ ಏನಾದರೂ ಒಂದು ಏನಾದರೂ ಬೇರೆ ಕೆಲಸ ಏನಾದರೂ ಮಾಡಬೇಕಾ ಅದಕ್ಕೆ ಹಣ ಬರೋದಕ್ಕೆ, ಅದೇ ರೀತಿ ಏನಾದರೂ ದಾಖಲಾತಿ ಏನಾದರೂ ಕೊಡಬೇಕಾ, ಅಥವಾ ಇನ್ನೇನಾದರೂ ಒಂದು ಸಮಸ್ಯೆಗಳು ಇದಾವ ಅದರಿಂದ, ಇದ್ರ ಬಗ್ಗೆ ಪ್ರತಿಯೊಬ್ಬರಿಗೂ ಸಹ ಒಂದು ಸಿಕ್ಕಾಪಟ್ಟೆ ಕುತೂಹಲ ಇದೆ, ಅದೇ ರೀತಿ ಟೆನ್ಷನು ಸಹ ಇದೆ. ಅರ್ಥ ಆಯ್ತಾ? ದಯವಿಟ್ಟು ಈ ವಿಡಿಯೋವನ್ನು ಯಾರೂ ಸಹ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ಪೂರ್ತಿಯಾಗಿ ನೋಡಿ. ತುಂಬ ಇಂಟ್ರೆಸ್ಟಿಂಗ್ ಆ್ಯಂಡ್ ಯೂಸ್ಫುಲ್ ಆಗಿರುವಂಥ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸರ್, ಮೊದಲನೇದಾಗಿ ಹೇಳೋದಾದರೆ ಗೃಹಲಕ್ಷ್ಮಿ ಹಣ ಒಂದು ಸಾರಿ ಆದರೂ ಬಂದಿಲ್ಲ ಅಂದರೆ ನೀವೇನು ಮಾಡಬೇಕು? ಮೊದಲನೇ ಪಾಯಿಂಟ್ ಯಾವುದು ಅಂದರೆ ಮೇಯ್ನ್ ಆಗಿ ನಿಮಗೆ ಆಧಾರ್ ಕಾರ್ಡು ಮತ್ತು ಅಥವಾ ಬ್ಯಾಂಕ್ ಪಾಸ್ಬುಕ್ ಎರಡು N P C I mapping ಆಗಿದೆ, ಚೆಕ್ ಮಾಡಿಸ್ಕೊಳ್ಳಿ. ಅದೇ ರೀತಿ ಒಂದು ಅಕ್ಲಾಟ್ಮೆಂಟ್ ನಿಮ್ಗೆ ಕೊಟ್ಟಿರ್ತಾರಲ್ಲ ಗೃಹಲಕ್ಷ್ಮಿದು, ಅದನ್ನು ತಗೊಂಡೋಗ್ಬಿಟ್ಟು ಅಂಗನವಾಡಿಗೆ ಕೊಡಬೇಕು. ಇದನ್ನು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ನೆಕ್ಸ್ಟು ರೇಷನ್ ಕಾರ್ಡು, ಅದ್ರ ಜೊತೆಗೆ ಆಧಾರ್ ಕಾರ್ಡು ಮತ್ತು ಅಕ್ಲಾಟ್ಮೆಂಟ್ ಏನಿರುತ್ತೋ ಅದನ್ನು ತೊಗೊಂಡೋಗ್ಬಿಟ್ಟು ನೀವು ಒಂದು ಅಂಗನವಾಡಿಗೆ ಕೊಡಬೇಕು. ಇದು ತುಂಬ ಇಂಪಾರ್ಟೆಂಟ್ ಆದ ಒಂದು ಮಾಹಿತಿ ಅಂತ ಹೇಳ್ಬೋದು. ಅದೇ ರೀತಿ ನೀವು ಅರ್ಜಿ ಹಾಕಿಸ್ಕೊಂಡಿರೋದು ರಿಜೆಕ್ಟ್ ಆಗಿದೆಯಾ ಅಥವಾ ಒಂದು ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಳಿ, ಏನಾಗಿದೆಯಾ ಅಂತ, ಅಪ್ರೂವಲ್ ಆಗಿದೆಯಾ, ರಿಜೆಕ್ಟ್ ಆಗಿದೆಯಾ ಅಂತ. ಅದೇ ರೀತಿ ಹಣ ಬರದೇ ಇರೋದಕ್ಕೆ ರೀಸನ್ ಏನು ಅಂತ ಸೈಬರ್ಗಳಲ್ಲಿ ಒಂದು ಏನು ಮಾಡ್ತೀರಾ ಅಂದರೆ ಒಂದು ಸ್ಟೇಟಸನ್ನು ಚೆಕ್ ಮಾಡಿಸ್ಕೊಳ್ಳಿ, ಅಪ್ಲಿಕೇಶನ್ ಸ್ಟೇಟಸ್ ಏನಾಗಿದೆ, ಈ ಗೃಹಲಕ್ಷ್ಮಿ ಹಣ ಏನಕ್ಕೋಸ್ಕರ ಬಂದಿರೋದಿಲ್ಲ, ಡಿ ಬಿ ಟಿ ಏನಾದರೂ ಪ್ರಾಬ್ಲಮ್ ಇದೆಯಾ ಅಥವಾ ಬೇರೆ ಏನಾದರೂ ಡಾಕ್ಯುಮೆಂಟ್ಸ್ಗಳ ಇಶ್ಯೂ ಇದೆಯಾ, ಏನಾದರೂ ಒಂದು ಪ್ರೊಸೆಸಿಂಗಲ್ಲಿ ಇದೆಯಾ ಅಥವಾ ರಿಜೆಕ್ಟ್ ಆಗಿದೆಯಾ, ಇದ್ರ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ನೀವು ಮೊದಲನೇದಾಗಿ ಪಡ್ಕೊಳ್ಳಿ. ಅರ್ಥ ಆಯ್ತಾ? ಇದು ಮೈನ್ ಇಂಪಾರ್ಟೆಂಟ್ ಆಗಿರುತ್ತದೆ. ಅದೇ ರೀತಿ ಗೃಹಲಕ್ಷ್ಮಿ ಹಣ ಫಸ್ಟಿಂದ ಹಿಡಿದು ಲಾ ಇದುವರೆಗೂ ಸಹ ಬಂದಿಲ್ಲ ಅಂದರೆ ನಿಮಗೆ ಹಣ ಹಾಕ್ತಾರಾ ಅಥವಾ ಹಾಕೋದಿಲ್ವಾ? ಹಂಡ್ರೆಡ್ ಪರ್ಸೆಂಟ್ ಎಲ್ಲ ತಿಂಗಳು ಸಹ ಹಾಕ್ತಾರೆ. ಮಿನಿಮಮ್ ಅಂದರೆ ಏಳು ಕಂತು ಹಣ ಎಷ್ಟೋ ಜನಕ್ಕೆ ಬಂದಿದೆ ಅಂದರೆ ಹದಿನಾಲ್ಕು ಸಾವಿರ ರೂಪಾಯಿ ಹಣ ಒಂದು ಹಣ ಬಂದಿದೆ ಎಷ್ಟೋ ಜನಕ್ಕೆ. ಅದರಿಂದ ಎಷ್ಟೋ ಜನ ಸುಮಾರು ಜನಕ್ಕೆ ಹಣ ಬಂದಿದೆ. ಇನ್ನು ಕೆಲವರಿಗೆ ಒಂದು ಐದು ಆರು ಏಳನೇ ಕಂತಿನಿಂದ ಇದು ಮಾತ್ರ ಪೆಂಡಿಂಗಲ್ಲಿತ್ತು. ಬಟ್ ಇದನ್ನು ಸಹ ಇವತ್ತು ಅಂದರೆ ನಿನ್ನೆ ಹಾಕಿದ್ದಾರೆ. ಬಟ್ ನಿನ್ನೆ ಒಂದು ಸುಮಾರು ಒಂದು ಆರು ಸಾವಿರ ರೂಪಾಯಿ ಗಂಟನೂ ಹಾಕಿದ್ದಾರೆ. ಮೂರು ಕಂತಿನ ಹಣ ಏನಿದೆ ಇದನ್ನು ಸಹ ಜಮಾವಣೆ ಮಾಡಿದ್ದಾರೆ. ಬೇಕಿದ್ರೆ ನೀವು ಬ್ಯಾಂಕ್ಗಳಲ್ಲಿ ಸ್ಟೇಟಸನ್ನು ಚೆಕ್ ಮಾಡಿಸ್ಕೊಳ್ಬೋದು ಅಥವಾ ಬ್ಯಾಲೆನ್ಸನ್ನು ಚೆಕ್ ಮಾಡಿಸ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ ಬಂದಿದೆಯಾ ಅಥವಾ ಬಂದಿಲ್ಲ ಅಂತ. ಅದೇ ರೀತಿ ನಿಮಗೇನಾದರೂ ಇನ್ನೂ ಹಣ ಬಂದಿಲ್ಲ ಅಂದರೆ ಒಂದು ಐದು ಆರು ಏಳನೇ ಕಂತು ದಯವಿಟ್ಟು ನೀವೆಲ್ಲ ಏನು ಮಾಡ್ತೀರಾ ಅಂದರೆ ಒಂದು ಇ ಕೆ ವೈ ಸಿಯನ್ನು ಮಾಡಿಸ್ಕೊಳ್ಬೇಕಾಗುತ್ತೆ. ಗೃಹಲಕ್ಷ್ಮಿಗೆ ಸಂಬಂಧಪಟ್ಟಿರೋ ಹಾಗೆ ಒಂದು ಇದು ಇದು ಕೊಟ್ಟಿದ್ದಾರೆ ಒಂದು ಇ ಕೆ ವೈ ಸಿ, ಅದನ್ನು ನೀವು ಇ ಕೆ ವೈ ಸಿಯನ್ನು ಇದು ಮಾಡಿಕೊಂಡು ಅಂದರೆ ಅಪ್ಡೇಟ್ ಮಾಡಿಸ್ಕೊಂಡು ಆದಮೇಲೆ ಒ ಟಿ ಪಿ ಕೊಟ್ಟು ನಿಮಗೆ ಹಣ ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ, ಅರ್ಥ ಆಯ್ತಾ? ಇಷ್ಟು ಒಂದು ಮಾಹಿತಿನ ನೀವು ಬ ಬರದೇ ಇದ್ರೆ ಮಾಡಿಸ್ಕೊಳ್ಳೇಬೇಕು. ಬಂದಿದ್ರೇನು ಸಮಸ್ಯೆ ಆಗೋದಿಲ್ಲ. ಅಕಸ್ಮಾತ್ ಇನ್ನೊಂದು ಆ, ಸರ್ಕಾರದಿಂದ ಇನ್ನೊಂದು ಒಂದು ಆದೇಶವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಆ, ಒಂದು ಮಕ್ಕಳ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನಿದೆ, ಇದಕ್ಕೆ ಒಂದು ನೋಟಿಸನ್ನು ಕೊಟ್ಟಿದ್ದಾರೆ. ಏನು ಅಂದರೆ ಗೃಹ ಗೃಹಲಕ್ಷ್ಮಿ ಹಣ ಏನೆಲ್ಲ ಇದೆ ಪೆಂಡಿಂಗು ಅದೆಲ್ಲ ಕ್ಲಿಯರ್ ಆಗಬೇಕು ಅಂತ ಒಂದು ನೋಟಿಸನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನೆಕ್ಸ್ಟು ಒಂದು ಅದನ್ನೆಲ್ಲ ಕ್ಲಿಯರ್ ಮಾಡುವಂಥ ಒಂದು ತಯಾರಿಯಲ್ಲಿ ಒಂದು ಒಂದು ಸರ್ಕಾರ ಇದೆ ಅಂತ ಹೇಳ್ಬೋದು. ಆಲ್ರೆಡಿ ಎಷ್ಟೋ ಜನಕ್ಕೆ ಹಣವನ್ನು ಹಾಕಿರ್ತಾರೆ. ಇನ್ನು ಮುಂದೆ ಏನಾಗುತ್ತೆ ಅಂದರೆ ಎಂಟನೇ ಕಂತಿನ ಹಣ ಬರೋದಾದರೆ ಯಾವುದೇ ರೀತಿಯ ಒಂದು ಸರ್ವರ್ ಇಶ್ಯೂಗಳು, ತಾಂತ್ರಿಕ ದೋಷಗಳು ಇಲ್ಲದೇ ಇಮಿಡಿಯೇಟ್ಲಿ ಆಗ್ತಾರೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಏನಾದರೂ ಇನ್ನೂ ಹಣ ಒಬ್ರಿಗೂ ಇನ್ನೂ ಯಾರಿಗೂ ಸಹ ಬಂದೇ ಇಲ್ಲ ಅಂದರೆ ಅಂಥವ್ರಿಗೂ ಸಹ ತುಂಬ ಈಸಿಯಾಗಿ ಹಣ ಬರುತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ನೆಕ್ಸ್ಟು ಇನ್ನೊಂದು ಯಾವುದಪ್ಪ ಅಂದರೆ ಹಣ ಏನಕ್ಕೋಸ್ಕರ ಬಂದಿರಲ್ವೋ ಅಥವಾ D B T N P C I ಏನಾದರೂ ಮ್ಯಾಪಿಂಗ್ ಆಗಿಲ್ಲ ಅಂದರೆ ದಯವಿಟ್ಟು ಅದನ್ನು ಮಾಡಿಸ್ಕೊಂಡಾದ್ಮೇಲೆ ಒಂದು ಬರುತ್ತೆ ಅಂತ ಹೇಳಿದ್ದಾರೆ. ಅದೇ ರೀತಿ N P C I mapping ಮಾಡಿಸ್ಕೊಳ್ಬೇಕಾದ್ರೆ ಮೇಯ್ನಾಗಿ ನೀವು ಗಮನಿಸಬೇಕಾದ ಒಂದು ಮಾಹಿತಿ ಏನು ಅಂದರೆ ಆಧಾರ್ ಕಾರ್ಡು ಬ್ಯಾಂಕ್ ಪಾಸ್ಬುಕ್ಕಲ್ಲಿ ಎರಡೂ ಒಂದೇ ಥರ ಹೆಸರು ಇರಬೇಕಾಗುತ್ತೆ. ಅದರಲ್ಲೂ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದ್ರು ಹಣ ಬರುವಂಥ ಒಂದು ಸಾಧ್ಯತೆಗಳು ತೀರಾ ಕಡಿಮೆ ಇರ್ತದೆ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಪಾಸ್ಬುಕ್ಕಿಗೆ ಒಂದು ಪಾನ್ ಕಾರ್ಡು ಸಹ ಮೂರು ಅಟ್ಯಾಚ್ ಆಗಿರಬೇಕು. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಆಧಾರ್ ಕಾರ್ಡ್ಗೆ ಪಾನ್ ಕಾರ್ಡ್ ಲಿಂಕ್ ಆಗಿರಲಿ, ಅದು ಅದೇ ರೀತಿ ಬ್ಯಾಂಕ್ ಪಾಸ್ಬುಕ್ಗೆ ಒಂದು ಪಾನ್ ಕಾರ್ಡನ್ನು ಲಿಂಕ್ ಮಾಡಿಸ್ಕೊಳ್ಳಿ, ನಿಮಗೆ ಸೇಫ್ಟಿ ಅಂತಲೇ ಹೇಳ್ಬೋದು. ಇಷ್ಟನ್ನು ನೀವು ಫಾಲೋ ಮಾಡಿದ್ರೆ ಗೃಹಲಕ್ಷ್ಮಿ ಹಣ ಪೆಂಡಿಂಗ್ ಇದ್ದರೆ ನಿಮಗೆ ಬರುವಂಥ ಒಂದು ಸಾಧ್ಯತೆಗಳಿರ್ತದೆ. ಬಂದಿರೋರಿಗೆ ಏನೂ ಸಮಸ್ಯೆ ಆಗೋದಿಲ್ಲ. ಬಂದಿರೋರಿಗೆ ನೆಕ್ಸ್ಟ್ ತಿಂಗಳಿಂದ ಕರೆಕ್ಟ್ ಟೈಮ್ಗೆ ಆಗ್ತೀನಿ ಅಂತ ಒಂದು ಇನ್ಫಾರ್ಮೇಷನನ್ನು ಕೊಟ್ಟಿದ್ದಾರೆ. ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಏನಾದರೂ ನಿಮ್ಗೆ ಇನ್ನೂ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಏನ್ರ ಬಗ್ಗೆ ನಿಮಗೆ ಡೌಟ್ಸ್ ಇದೆ ಅದನ್ನು ಕಮೆಂಟ್ ಮಾಡಿದ್ರೆ ನಾನು ನಿಮಗೆ ರಿಪ್ಲೈ ಕೊಡುವಂಥ ಒಂದು ಪ್ರಯತ್ನ ನಾನು ಮಾಡ್ತೀನಿ. ಅದಕ್ಕೆ ನಮ್ಮ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಮ್ಮ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ, ಅದೇ ರೀತಿ ಶೇರ್ ಮಾಡಿ, ಅದೇ ರೀತಿ ಕಮೆಂಟು ಸಹ ಮಾಡಿ. ಅರ್ಥ ಆಯ್ತಾ? ಓಕೆ ಎಸ್, ಬಾಯ್. ನೆಕ್ಸ್ಟ್ ಹೋದಲ್ಲಿ ಇದೇ ರೀತಿ ಯಾವುದಾದ್ರೂ ಇನ್ಫಾರ್ಮೇಷನ್ ಇದ್ದರೆ ಖಂಡಿತವಾಗ್ಲೂ ವೀಡಿಯೋ ಮಾಡ್ತೀನಿ. ದಯವಿಟ್ಟು ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಬಾಯ್ ಬಾಯ್.